ಹಿಂಗೆ ಹಾಕಿ, ಹಿಂಗೆ ಹಾಕಿ. ಈಗ ಹಿಂಗೆ ರೌಂಡಿಂಗ್ ಹಾಕಿ.
ಎಲ್ರಿಗೂ ನಮಸ್ತೆ. ನಿಮಗೆಲ್ಲ Komala Believe Dailyvlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮೂರಲ್ಲಿ ನಡೀತಕ್ಕಂಥ ರಂಗನಾಥ ಸ್ವಾಮಿ ಜಾತ್ರೆ ಅಂದರೆ ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ನಾನು ಮಾಡಿರ್ತಕ್ಕಂಥ ತಯಾರಿ, ಅಂದರೆ ಇವತ್ತು ಜಾತ್ರೆ ಇದೆ ನಮ್ಮೂರಲ್ಲಿ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಬೇಗ ಬೇಗ ಎದ್ದು, ಅಂದರೆ ಬೆಳಗ್ಗೆ ಆರು ಗಂಟೆಗೆಲ್ಲ ಎದ್ದು ಪೂಜೆ ಮಾಡಿ, ಹಾಗೆ ಜಾತ್ರೆ ಯಾವ ರೀತಿ ನಡೆಯುತ್ತೆ, ನಾನು ಜಾತ್ರೆ ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋಗಳು ಇಷ್ಟವಾಗ್ತಿದೆಯಾ, ಇಷ್ಟವಾಗ್ತಿದ್ದೆ ನಿಮಗೆಲ್ಲ ನನ್ನ ವಿಡಿಯೋಗಳು ಇಷ್ಟವಾಗ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಯಾರಾದರೂ ಹೊಸ್ದಾಗಿ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ನನ್ನ ವಿಡಿಯೋಗಳಲ್ಲಿ ನಿಮಗೆ ಏನು ಇಷ್ಟ ಆಗ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಈಗ ಬೆಳಗ್ಗೆ ನಾನು ಆರು ಗಂಟೆಗೆ ಎದ್ದು ಪೂಜೆ ಮಾಡೋದಕ್ಕೆ ಅಂತ ರೆಡಿಯಾಗಿದ್ದೀನಿ. ಬನ್ನಿ ಇವಾಗ ಕೆಲಸ ಸ್ಟಾರ್ಟ್ ಮಾಡೋಣ. ಅಂದರೆ ಇಲ್ಲಿವರೆಗೂ ಕ್ಲೀನ್ ಎಲ್ಲ ಆಗಿದೆ. ಇವಾಗ ದೇವ್ರ ಪೂಜೆ ಮಾಡಿ ಆಮೇಲೆ ಅಡುಗೆ ಕೆಲಸ ಶುರು ಮಾಡಬೇಕು. ಯಾಕೆಂದರೆ ತೇರ ಹತ್ರ ಹೋಗಬೇಕು, ಲೇಟ್ ಆಗುತ್ತೆ. ಅದರಿಂದ
ಬೆಳಗ್ಗೆ ಐದೂವರೆಗೆ ಎದ್ದು ಮನೆ ಆಚೆ ವರಾಂಡನೆಲ್ಲ ಕಸ ಗುಡಿಸಿ, ಹಾಗೆ ಸ್ವಲ್ಪ ವರಾಂಡಕ್ಕೆ ಸಗಣಿಯಿಂದ ಸಾರಿಸಿ ಈಗ ನಾನು ಬಾಗಿಲು ಒರೆಸ್ತಾ ಇದ್ದೀನಿ. ಬಾಗಿಲನ್ನೆಲ್ಲ ಒರೆಸಿ ಬಾಗಿಲಿಗೆ rangoli ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವನ್ನಿಟ್ಟರೆ ಹಬ್ಬ ನಮಗೆ ಹಬ್ಬದ ಸಂಭ್ರಮ ಶುರುವಾದಂತೆ. ಈಗೆಲ್ಲ ಅವಾಗೇ ಅವು ಯಾವುದೇ ಹಬ್ಬಗಳಾಗಲಿ ಫಂಕ್ಷನ್ಗಳಾಗಲಿ ನಮಗೆ ಆ ವಾತಾವರಣವನ್ನು ಸೃಷ್ಟಿ ಮಾಡಲ್ಲ, ನಾವಾಗೇ ನಾವು ಹಬ್ಬದ ವಾತಾವರಣ ಸೃಷ್ಟಿ ಮಾಡಬೇಕು. ಯಾಕೆ ಅಂದರೆ ಮೊದಲೆಲ್ಲ ಹಬ್ಬಕ್ಕೆ ಅವರು ಸಿಹಿ ಅಡುಗೆ ಮಾಡ್ತಾಯಿದ್ರು, ಹಾಗೆ ಮತ್ತು ಅವರು ಫ್ರೀಯಾಗಿರ್ತಿದ್ದೇ ಹಬ್ಬದ ದಿವಸ, ಇನ್ನು ಮೇ ಉಳ್ದಿದ್ದ ದಿವಸ ಎಲ್ಲ ಫುಲ್ಲು ಕೆಲಸನೇ ಮಾಡ್ತಾಯಿದ್ರು. ಅದರಿಂದ ಅವರಿಗೆ ಹಬ್ಬ ಅಂತ ಅನ್ನಿಸ್ತಾಯಿತ್ತು. ಈಗ ನಾವೆಲ್ಲ ಸಿಹಿ ಬೇಕು ಅಂದಾಗೆಲ್ಲ ಸಿಹಿ ಅಡುಗೆಗಳನ್ನ ಮಾಡ್ತೀವಿ, ಬೇಕು ಅಂದಾಗೆಲ್ಲ ಫ್ರೀಯಾಗಿ ಕೂಡ ಇರ್ತೀವಿ, ಅವರಷ್ಟು ನಮಗೆ ಕೆಲಸಗಳು ಕೂಡ ಇರೋದಿಲ್ಲ. ಅದರಿಂದ ನಾವು ಹಬ್ಬಗಳ ವಾತಾವರಣವನ್ನು ನಾವಾಗೇ ನಾವು ಸೃಷ್ಟಿ ಮಾಡ್ಕೊಬೇಕು. ನಾನಿವಾಗ ಇಲ್ಲಿ ಸಗಣಿಯಿಂದ ಸಾರಿಸಿ ಬಾಗಿಲಿಗೂ ಕೂಡ rangoli ಬಿಟ್ಟಿದ್ದಾಯಿತು. ಇಲ್ಲಿ ನಾವು ಸಗಣಿ ಮೇಲೂ ಕೂಡ ನನಗಷ್ಟು ಚೆನ್ನಾಗಿ ಎಳೆ rangoli ಅಂತಲೇ ಹೇಳ್ತೀವಿ, ಅದನ್ನು ಬಿಡೋದು ಸ್ವಲ್ಪ ಅಷ್ಟು ಚೆನ್ನಾಗಿ ಬರಲ್ಲ, ಚಿಕ್ಕಿ ರಂಗೋಲಿಗಳನ್ನ ಬಿಡ್ತಾ ಇರ್ತೀವಿ ಯಾವಾಗಲೂ. ಅದಕ್ಕೋಸ್ಕರ ಈಗ ಮನೆ ಒಳಗಡೆ ಬಂದು ನಾನು ದೇವ್ರ ಮನೆ ಬಾಗಿಲಿಗೆ ಮಾವಿನ ತೋರಣನೂ ಕಟ್ಟಿ, ಹಾಗೆ ಇಲ್ಲಿ ಹಾರವನ್ನು ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆನ ನಾನು ಮಾಡಲ್ಲ, ನನ್ನ ಮಗ ಮಾಡ್ತಾನೆ. ಇವಾಗ ಮನೆ ಆಚೆ ಹೋಗಿ ಸ್ವಲ್ಪ ಹೂವನ್ನೆಲ್ಲ, ಅಂದರೆ ನಾನೇ ಹಾಕಿರ್ತಕ್ಕಂಥ ಮನೆ ಮುಂದೆ ಸಾಕಷ್ಟು ಹೂವಿನ ಗಿಡಗಳನ್ನ ಹಾಕಿದ್ದೀನಿ. ಇವಾಗ ಸ್ವಲ್ಪ ಬೇಸಿಗೆ ಇರೋದ್ರಿಂದ ಹೂಗಳೆಲ್ಲ ಸ್ವಲ್ಪ ಕಡಿಮೆ ಇದೆ. ಹೂ ಬಿಟ್ಟಿರೋ ಹೂವಿನಲ್ಲೇ ಸ್ವಲ್ಪ ಹೂಗಳನ್ನೆಲ್ಲ ಆರಿಸಿ ನಾನು ಬಿಡಿಸಿ ತೊಗೊಂಬಂದು ಪೂಜೆಗೆಲ್ಲ ರೆಡಿ ಮಾಡ್ತೀನಿ ಅಷ್ಟೇ. ಆಮೇಲೆ ಅಡುಗೆ ಕೆಲಸಕ್ಕೆ ಅಡುಗೆ ಮನೆಗೆ ಹೋಗ್ತೀನಿ. ದೇವ್ರ ಮನೆಯೂ ಕೂಡ ಇವಾಗ ಕ್ಲೀನ್ ಮಾಡಿದ್ದಾಯಿತು. ಈಗ ಅಡುಗೆ ಮನೆ ಕೆಲಸಕ್ಕೆ ಹೋಗೋಣ. ಇಲ್ಲಿ ತಿಂಡಿಗೂ ಆಗುತ್ತೆ, ಹಾಗೆ ಮಧ್ಯಾಹ್ನ ಊಟಕ್ಕೆ ಸೈಡ್ಸ್ಗೂ ಕೂಡ ಆಗುತ್ತೆ ಅಂತ ಹೇಳಿ ಪುಳಿಯೋಗರೆನ ಮಾಡೋಣ ಅಂತ ಹೇಳಿ ಹುಣಸೆ ಹುಳಿನ ಕುದಿಯೋಕೆ ಇಟ್ಟಿದ್ದೀನಿ. ಕುದಿಯೋ ಹುಣಸೆ ಹುಳಿಯೊಳಕ್ಕೆ ಬೆಲ್ಲ ಮತ್ತು ಉಪ್ಪನ್ನು ಹಾಕಿ ಕುದಿಯೋಕ್ಕಿಟ್ಟು ನಾನಿಲ್ಲಿ ಮೊಸರನ್ನು ಮಜ್ಜಿಗೆ ಮಾಡ್ಕೊಳೋದಕ್ಕೆ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಬರೋದ್ರೊಳಗಡೆ ನಾನು ಹುಣಸೆ ಹುಳಿ ಕುದ್ದಿರುತ್ತಲ್ಲ ಅದನ್ನು ಪುಳಿಯೋಗರೆ ಗೊಜ್ಜನ್ನ ಒಗ್ಗರಣೆ ಮಾಡೋಣ ಅಂತೇಳಿ ಕು ಹುಣಸೆ ಹುಳಿ ಎಲ್ಲ ಕುದ್ದಿದ್ದಾಯಿತು. ಇವಾಗ ಇನ್ನೊಂದು ಒಲೆಗೆ ನಾನು ಪುಳಿಯೋಗರೆ ಗೊಜ್ಜಿಗೆ ಒಗ್ಗರಣೆ ಹಾಕಿದ್ದೀನಿ. ಎಣ್ಣೆ ಮತ್ತು ಬೇಡಿಗೆ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲದನ್ನು ಹಾಕಿ ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಇದನ್ನು ಚೆನ್ನಾಗಿ ಸಿಮ್ಮಲ್ಲಿಟ್ಟು ಕಡಿಮೆ ಉರಿಯಲ್ಲಿ ಎಣ್ಣೆಯಲ್ಲಿ ಎಲ್ಲ ಫ್ರೈ ಆಗೋವರೆಗೂ ನಾನು ಅವನ್ನ ಫ್ರೈ ಮಾಡ್ತೀನಿ. ಅಷ್ಟರೊಳಗಡೆ ಬೆಣ್ಣೆ ಬಂದಿದ್ದೆ ಅಂತ ಅನ್ನಿಸ್ತು. ಅದೆಲ್ಲ ಐದರಿಂದ ಏಳು ನಿಮಿಷದೊಳಗಡೆ ನಮಗೆ ಈ ಮಿಷಿನಲ್ಲಿ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಆ ಮೊಸರಲ್ಲಿ ಎಷ್ಟು ಕ್ವಾಂಟಿಟಿ ಇರುತ್ತೋ ಅಷ್ಟು ಬೆಣ್ಣೆ ಅಂಶ ನೀಟಾಗಿ ಬರುತ್ತೆ. ನೋಡಿ, ಎಲ್ಲ ಬೆಣ್ಣೆ ಬಂದಿದೆ. ಇವಾಗ ನಾನು ಇದನ್ನು ಆಫ್ ಮಾಡಿ, ಈ ಮಿಷಿನ್ನಂತೂ ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ನಮಗೂ ಬೇಕು, ಎಲ್ಲಿ ಸಿಗುತ್ತೆ ಅಂತ ಎಲ್ಲ ಕೇಳಿದ್ದಾರೆ. ಎಲ್ಲ ಪಾತ್ರೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ಅಂತ ಅನಿಸುತ್ತೆ. ಒಂದು ಎರಡು ಮೂರು ಥರಕ್ಕೆ ಬರುತ್ತೆ. ಆದರೆ ಬೇರೆ ಥರದ್ದೆಲ್ಲ ದೊಡ್ಡ ದೊಡ್ಡ ಪಾತ್ರೆಯಲ್ಲೇ ನಾವು ಇಡಬೇಕು. ಆದ್ದರಿಂದ ಇದೇ ರೀತಿ ಮೊಸರು ಕಡಿಯೋದನ್ನ ತೊಗೊಳ್ಳಿ. ಬೇರೆ ರೀತಿ ತಂದರೂ ಕೂಡ ಅದನ್ನು ಫೇಲ್ಯೂರ್ ಆಗಿದೆ, ಅಂದರೆ ಬೇರೆ ಟೈಪಲ್ಲಿ ತೊಗೊಂಡಿರೋರೆಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಈ ಟೈಪಲ್ಲಿ ಮಜ್ಜಿಗೆ ಕಡಿಯೋ ಮಿಷಿನ್ನ ತಗೊಳ್ಳಿ ಅಂತ ಹೇಳ್ತಾ ಇವಾಗ ಒಗ್ಗರಣೆಗೆ ಕಾಳುಗಳೆಲ್ಲ ಒಗ್ಗರಣೆಯಲ್ಲಿ ಫ್ರೈ ಆಗಿದ್ದಾಯಿತು. ನಾನು ಹುಣಸೆ ಹುಳಿನ ಬಿಟ್ಟು ಅದನ್ನು ಒಂದು ಎರಡು ಎರಡು ಮೂರು ನಿಮಿಷ ಕುದಿಸಿ ಅಷ್ಟರೊಳಗಡೆ ನಾನು ನೀರಿಗೆ ಚಿಯಾ ಸೀಡ್ಸ್ನ ಹಾಕಿಡ್ತಾ ಇದ್ದೀನಿ. ಅದು ಸ್ವಲ್ಪ ಹೊತ್ತು ಅವೆಲ್ಲ ನೆನ್ಕೊಂಡ್ಮೇಲೆ ಒಂದು ಐದಾರು ಪೀಸು ಸೌತೆಕಾಯಿ ಪೀಸ್ನು ಕೂಡ ಹಾಕಿಟ್ಟು, ಬೇಸಿಗೆ ಕಾಲ ಆಗಿರೋದ್ರಿಂದ ತುಂಬ ತಂಪು, ಅದಕ್ಕೋಸ್ಕರ ಅದನ್ನೆಲ್ಲ ಒಂದು ಬಾಟ್ಲಿಗೆ ಹಾಕಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಫ್ರಿಡ್ಜಲ್ಲಿ ಇಟ್ಟು ಕುಡಿದ್ರೆ ತುಂಬ ತಣ್ಣಗಿರುತ್ತೆ ಅಂತ ಫ್ರಿಡ್ಜ್ಗೆ ಇಡ್ತಾ ಇದ್ದೀನಿ. ನಾನು ಇಲ್ಲಿ ಸಾಂಬಾರಿಗೆ ಹಳಸಿನ್ಕಾಯಿ ಪದಾರ್ಥ ಮಾಡೋಣ ಅಂತೇಳಿ ಕಾಳುಗಳನ್ನೆಲ್ಲ ರಾತ್ರಿಯೇ ನೆನೆಸಿಟ್ಟಿದ್ದೆ. ಸ್ವಲ್ಪ ಮೊಳಕೆ ಬಂದಿದೆ, ಸ್ವಲ್ಪ ಕುರುಮೊಳಕೆ ಅಂತ ಅಂತೀವಿ, ಆ ಥರ ಮೊಳಕೆ ಬಂದರೆ ಸಾಂಬಾರು ಕೂಡ ತುಂಬ ಟೇಸ್ಟಾಗುತ್ತೆ. ಹಳಸಿನ್ಕಾಯಿನ ನಾನು ಇಲ್ಲಿ ಕೊಚ್ಚಿಟ್ಕೊಂಡಿಲ್ಲ, ಹಚ್ಚಿ ಇಟ್ಕೊಂಡಿದ್ದೀನಿ. ಆದ್ದರಿಂದ ಇವಾಗ ನೋಡಿ, ನಾನು ಹಳಸಿನ್ಕಾಯಿನ ನಾನು ಕಾಳನ್ನು ಒಂದೇ ಸರಿ ಕುಕ್ಕರಲ್ಲಿಟ್ಟು ಕೂಗ್ಸೋದಿಲ್ಲ, ಯಾಕೆಂದರೆ ಹಳಸಿನ್ಕಾಯಿ ಜಾಸ್ತಿ ಬೆಂದು ಬಿಡುತ್ತೆ ಅಂತ ಹೇಳಿ ನಾನು ಕಾಳನ್ನು ಮಾತ್ರ ಸಪ್ರೇಟಲ್ಲಿ ಕುಕ್ಕರ್ಗೆ ಹಾಕಿ ಬೇಯಿಸಿಟ್ಕೊಂಡು ಹಳಸಿನ್ಕಾಯಿನ ಹಾಗೆ ನೋಡಿ ಹಾಕೋದಿಲ್ಲ ಹಣಸಿನ್ಕಾಯಿನ ಅದೇ ರೀತಿ ನಾನು ಕುಕ್ಕರ್ಗೆ ಹಾಕೋದಿಲ್ಲ, ಬರೀ ಕಾಳುಗಳನ್ನು ಮಾತ್ರ ಕೂಗಿಸ್ಕೊತೀನಿ. ಬೇಳೆನೂ ಕೂಡ ಈ ಉಂಡುಗಾಳು ಒಳಗೆ ಹಾಕೋದಿಲ್ಲ, ಬರೀ ಉಂಡುಗಾಳು ಮಾತ್ರ ನಾನು ಅದಕ್ಕೆ ಹಾಕಿ ಕೂಗಿಸಿ ಇದನ್ನು ಸಪ್ರೇಟ್ ಬೇಯಿಸ್ಕೊತೀನಿ. ನೋಡಿ ಈಗ ಕಾಳನ್ನ ಒಂದೇ ಒಂದು ವಿಸಲ್ ಬರೋವರೆಗೂ ಕುಕ್ಕರ್ಗಿಟ್ಟು ಹಾಗೆ ನಾನು ಹೆಸ್ರುಬೇಳೆ ಕೋಸಂಬರಿ ಮಾಡೋಣ ಅಂತ ಹೇಳಿ ಇಲ್ಲಿ ಹೆಸ್ರುಬೇಳೆನೂ ಕೂಡ ತೊಳೆದು ನೆನೆ ಹಾಕ್ತಾಯಿದ್ದೀನಿ. ಒಂದು ಮೂರು ಸರಿ ಆದರೂ ಹೆಸ್ರುಬೇಳೆನ ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ನೀರನ್ನು ಚೆಲ್ಲಿ ಚೆಲ್ಲಿ ಒಂದು ಎರಡರಿಂದ ಮೂರು ಸತಿ ತೊಳಿಬೇಕು. ಯಾಕೆ ಅನಿಸುತ್ತೆ, ಅದರಲ್ಲಿ ಪೌಡ್ರೆಲ್ಲ ಜಾಸ್ತಿ ಹಾಕಿರ್ತಾರೆ, ಸ್ವಲ್ಪ ಪೌಡ್ರ್ ಸ್ಮೆಲ್ ಇರುತ್ತೆ. ಅದರಿಂದ ಚೆನ್ನಾಗಿ ಯಾವುದೇ ಬೇಳೆ ಆಗಲಿ ಯಾವುದೇ ಕಾಳುಗಳನ್ನಾಗಲಿ ತೊಳೆದೇ ಉಪಯೋಗಿಸ್ಬೇಕು. ಈಗ ನಾನು ಸಾಂಬಾರಿಗೆ ಇಲ್ಲಿ ಟೊಮೊಟೊ ಮತ್ತು ಹಳಸಿನ್ಕಾಯಿನ ಬೇಯಿಸ್ಕೊಳೋದಕ್ಕೆ ಇಲ್ಲಿ ಒಗ್ಗರಣೆ ಮಾಡೇ ಇಡ್ತಾಯಿದ್ದೀನಿ. ಡೈರೆಕ್ಟು ಒಂದು ಮೂರು ಈರುಳ್ಳಿನ ನಾನು ಕಟ್ ಮಾಡಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು, ಹಳಸಿನ್ಕಾಯಿ ಪದಾರ್ಥನ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಕುಕ್ಕರ್ಗೆ ಹಾಕಿ ಕೂಗ್ಸಿದ್ರೆ ಹಳಸಿನ್ಕಾಯಿ ಎಲ್ಲ ಜಾಸ್ತಿ ಬೆಂದು ಸಾಂಬಾರು ಅಷ್ಟು ಟೇಸ್ಟಾಗಿರಲ್ಲ, ಪೀಸ್ ಪೀಸ್ ಎಲ್ಲ ಅದೇ ರೀತಿ ಸಿಗೋದಿಲ್ಲ ತಿನ್ನೋದಕ್ಕೆ ಅಂತ ನಾನು ಟೊಮೊಟೊ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಖಾರ ರುಬ್ಬೋದಕ್ಕೂ ಕೂಡ ಇದರೊಳಗಡೆನೆ ಈರುಳ್ಳಿ ಮತ್ತು ಟೊಮೊಟೊನೂ ಕೂಡ ಒಂದು ಸ್ವಲ್ಪ ತಕ್ಕೊತೀನಿ. ನೋಡಿ ಈರುಳ್ಳಿ ಮತ್ತು ಇವಾಗೆಲ್ಲ ಫ್ರೈ ಆಗಿದೆ. ನಾನು ಮಸಾಲೆ ರುಬ್ಕೊಳೋದಕ್ಕೆ ಇದರಲ್ಲೇ ಸ್ವಲ್ಪ ತೆಗೆದಿಟ್ಕೊಂಡು ಆಮೇಲೆ ನೆನೆಸಿಟ್ಕೊಂಡಿದ್ದೀನಿ. ಬೇಳೆನೂ ಸ್ವಲ್ಪ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡಿರ್ತಕ್ಕಂಥ ಬೇಳೆನೂ ಮತ್ತು ಹಳಸಿನ್ಕಾಯಿನೂ ನೋಡಿ ನಾನು ಇವಾಗ ಹಾಕಿ ಇದರಲ್ಲಿ, ಇದು ಕುಕ್ಕರಲ್ಲ, ಇದು ಮುಚ್ಚಳ ಮುಚ್ಚಿದ್ರೆ ಕುಕ್ಕರ್ ರೀತಿಯೇ ಇದರಲ್ಲೂ ಕೂಡ ಚೆನ್ನಾಗಿ ಬೇಗನೆ ಬೇಯುತ್ತೆ. ಅದು ಈ ರೀತಿ ಮಾಡ್ಕೊತಾ ಇದ್ದೀನಿ ನೋಡಿ. ಬೇಳೆ ಮತ್ತು ಹಣಸಿನ್ಕಾಯಿನ ನಾನು ಈ ರೀತಿ ಹಾಕಿ ಬೇಯೋದಕ್ಕಿಡೋಣ ಅಂತ ಹೇಳಿ. ಹಳಸಿನ್ಕಾಯಿ ಪದಾರ್ಥನ ಎಲ್ಲ ಜಾತ್ರೆಗಳಲ್ಲೂ ಈ ಟೈಮಲ್ಲಂತೂ ಜಾತ್ರೆಗಳು ಸಾಕಷ್ಟು ಜಾತ್ರೆಗಳಿರೋದ್ರಿಂದ ಈ ಟೈಮಲ್ಲೇ ಹಳಸಿನ್ಕಾಯಿ ಕೂಡ ಸಿಗುತ್ತೆ. ಬಿಸಿಲುಗಾಲದಲ್ಲಿ ಹೀಟು ಅಂತಲೂ ಹೇಳ್ತಾರೆ, ಆದರೆ ಈ ಹಳಸಿನ್ಕಾಯಿಗಳು ಸಿಗೋದೇ ಬೇಸಿಗೆ ಕಾಲದಲ್ಲಿ. ಈ ಪರವುಗಳಲ್ಲಂತೂ ಹಳಸಿನ್ಕಾಯಿ ಇಲ್ದಲೇ ಸಾಂಬಾರನ್ನೇ ಮಾಡಲ್ಲ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ ಹಳಸಿನ್ಕಾಯಿ ಪದಾರ್ಥ. ನಾವಂತೂ ವರ್ಷದಲ್ಲಿ ಎರಡರಿಂದ ಮೂರು ಸಲ ಅಂತೂ ಖಂಡಿತ ಮಾಡ್ತೀವಿ. ಹಾಗೆ ಅದನ್ನು ಬೇಯೋಕ್ಕಿಟ್ಟು ಇಲ್ಲಿ ಬೆಲ್ವತ್ತಣ್ಣೆಲ್ಲ ನಾನು ಬೆಲ್ಲ ಮತ್ತು ಬೆಲ್ವತ್ತಣ್ಣ ರೆಡಿ ಮಾಡ್ತಾಯಿದ್ದೀನಿ, ಪಾನಕ ಮಾಡೋಣ ಅಂತೇಳಿ. ಬೆಲ್ವತ್ತಣ್ಣಿಗೆ ಸಕ್ಕರೆ ಹಾಕೋದಕ್ಕಿಂತ ಬೆಲ್ಲ ಹಾಕಿ ಪಾನಕ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎ ಜಾಸ್ತಿ ಮಾಡಿಟ್ಟು ಫ್ರಿಡ್ಜಲ್ಲಿ ಇಡೋಣ, ಯಾರಾದರೂ ಇವತ್ತು ಜಾತ್ರೆ ಇದೆಯಲ್ಲ, ಯಾರಾದರೂ ಮನೆ ಹತ್ರ ಬಂದವ್ರಿಗೆ ತಣ್ಣಗಿರುತ್ತೆ ಕೊಡೋದಕ್ಕೆ ಅಂತ ಹೇಳಿ ನಾನಿಲ್ಲಿ ಬೆಲ್ವತ್ತಣ್ಣೆಲ್ಲ ನೋಡಿ ಕ್ಲೀನಾಗಿ ಚೆನ್ನಾಗಿದೆಯಾ ಅಂತ ಹೇಳಿ ಎಲ್ಲ ನೋಡಿ ಇಲ್ಲಿ ಎತ್ತಿ ಅಂದರೆ ಬೆಲ್ಲನೂ ಮತ್ತು ಬೆಲ್ವತ್ತಣ್ಣು ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೋಣ ಅಂತ ಹೇಳಿ. ಜಾತ್ರೆ ಆಗಲಿ ಒಂದು ಹಬ್ಬ ಆಗಲಿ ಹೆಣ್ಣು ಮಕ್ಳಿಗೆ ಮಾತ್ರ ತುಂಬ ತುಂಬ ಕೆ ಬೇಗ ಬೇಗ ಕೆಲಸಗಳು ಸಾಗೋದು ಅಂದರೆ ಸಾಗೋದು ಅಂದರೆ ಬೇಗ ಬೇಗ ಆಯಿತು ಅಂತಲೇ ಅನಿಸಲ್ಲ, ಆಗೋದು ಇಲ್ಲ. ಅದರಲ್ಲೂ ನಾನು ಈ ವಿಡಿಯೋ ಮಾಡಿಕೊಂಡು ನಾನು ಕೆಲಸಗಳು ಮಾಡೋಕ್ಕೋದ್ರಂತೂ ಒಂದು ಗಂಟೆ ಆಗ್ತಕ್ಕಂಥ ಕೆಲಸಗಳೆಲ್ಲ ಎರಡು ಗಂಟೆಯಿಂದ ಎರಡೂವರೆ ಆ ಟೈಮ್ಗೆ ಮುಂದೋಗುತ್ತೆ ಅಂತಲೇ ಹೇಳ್ಬೋದು. ನಂದು ಜಾತ್ರೆ ದಿವಸ ಸ್ವಲ್ಪ ನನಗೆ ಕೆಲಸ ಬೇಗ ಬೇಗ ಸಾಗಲೇ ಇಲ್ಲ, ಒಂದೂವರೆಗೆಲ್ಲ ತೇರಿದೆ. ಅಷ್ಟರಲ್ಲಿ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸಿ ನಾನು ಜ ತೇರ ಹತ್ರ ಹೋಗಬೇಕು. ನನ್ನ ಮಗನ ಕೂಡ ಇಲ್ಲ, ಅವನು ಕೂಡ ಹೂವಿನ ಹಾರ ತೇರಿಗೆ ಹೂವಿನ ಹಾರ ತರಬೇಕು ಅಂತೇಳಿ ತುಮಕೂರಿಗೆ ಹೋಗಿದ್ದಾನೆ. ಅವನಿದ್ದರೆ ವೀಡಿಯೋನಾದರೂ ಕ್ಯಾಪ್ಚರ್ ಮಾಡ್ತಾಯಿದ್ರೆ ನನಗೆ ಸ್ಟ್ಯಾಂಡ್ಗೆ ಹಾಕೋದು ಅದೆಲ್ಲ ತಪ್ಪೋದು. ಅವನು ಕೂಡ ಬೇಗ ಬರಲಿಲ್ಲ. ನೋಡಿ ಇವಾಗ ಜ್ಯೂಸ್ ಎಲ್ಲ ಆಯಿತು. ನಾನು ಇದನ್ನು ಫ್ರಿಡ್ಜ್ಗೆ ಅಂದರೆ ಜಾಸ್ತಿ ಸ್ವಲ್ಪ ಸಣ್ಣ ಸಣ್ಣ ಹೋಲಿರೋ ಅಂಥ ಸೋಸೋದ್ರಲ್ಲಿ ಎಲ್ಲ ಸೋಸಿದ್ರೆ ಹಣ್ಣೆಲ್ಲ ಮೇಲ್ಗಡೆನೇ ಉಳ್ಕೊಂಬಿಡುತ್ತೆ ಅಂತೇಳಿ ನಾನು ಹೆಸರು ಬೇಳೆ ಸೋಸೋದ್ರಲ್ಲಿ ಬೆಲವತ್ತ ಹಣ್ಣನ್ನು ಬೇಗನೂ ಆಗುತ್ತೆ, ಸ್ವಲ್ಪ ಯಾವುದಾದ್ರೂ ದಪ್ಪ ದಪ್ಪ ಸೀಡ್ಸ್ ಎಲ್ಲ ಇದ್ದರೆ ಬರುತ್ತೆ ಅಂತೇಳಿ ಅದರಲ್ಲಿ ಸೋಸಿ ಎತ್ತಿಟ್ಕೊಂಡೆ. ಮತ್ತು ಸಾಂಬಾರಿಗೆ ಮಸಾಲೆನ ರುಬ್ಬಿ ಅದನ್ನು ಕೂಡ ಇನ್ನೇನೆಲ್ಲ ಸಾಂಬಾರು ಬೆಂದಿದೆ, ಅಂದರೆ ಹಳಸಿನ್ಕಾಯಿ ಬೇಯೋದಕ್ಕೇನು ಜಾಸ್ತಿ ಟೈಮ್ ಬೇಕಾಗಲ್ಲ, ಅದು ಕೂಡ ರೆಡಿಯಾಗಿತ್ತು. ಅದಕ್ಕೋಸ್ಕರ ನಾನು ಇಲ್ಲಿ ಸಾಂಬಾರಿಗೆ ಮಸಾಲೆನೆಲ್ಲ ಹಾಕಿ ರುಬ್ಕೊತಾ ಇದ್ದೀನಿ. ಏನೇನೆಲ್ಲ ಹಾಕಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗ್ತಿಲ್ಲ. ನಾನು ಆ ಹಣಸಿನ್ಕಾಯಿ ಪದಾರ್ಥ ಮಾಡೋದನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಹಿಂದೆಯೇ ಅಪ್ಲೋಡ್ ಮಾಡಿದ್ದೀವಿ. ಇಷ್ಟ ಇದ್ದವರು ಒಂದು ಸತಿ, ಇಂಟ್ರೆಸ್ಟ್ ಇದ್ದವರು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ನೋಡಿ ಎಲ್ಲ ಬೆಂದಿದೆ ಹಳಸಿನ್ಕಾಯಿ ಎಲ್ಲ ನೋಡ್ತಾ ಇದ್ದೀನಿ. ಹಳಸಿನ್ಕಾಯಿ ಇನ್ನೇನು ಒಂದು ಸ್ವಲ್ಪ ಇದೆ, ಅದಕ್ಕೆ ನಾನು ಈ ರುಬ್ಬಿರ್ತಕ್ಕಂಥ ಸಾಂಬಾರು ಹಾಗೆ ಕಾಳು ಆಲ್ರೆಡಿ ಕೂಗಿದೆ, ಪ್ಲೆಸರ್ ಬಿಟ್ಟಿದೆಯಾ ಅಂತ ನೋಡಿ ಪ್ಲೆಸರ್ ಬಿಟ್ಟಾಗಿತ್ತು. ಕಾಳನ್ನ ನೋಡಿಬಿಟ್ಟು ಇವಾಗ ನಾನು ರುಬ್ಬಿರ್ತಕ್ಕಂಥ ಸಾಂಬಾರನ್ನ ಸೇರಿಸಿ ಕುದಿಸಿದ್ರೆ ಹಳಸಿನ್ಕಾಯಿ ಸಾಂಬಾರು ಕೂಡ ರೆಡಿಯಾಗುತ್ತೆ. ನಮ್ಮೂರಲ್ಲಿ ನಿಮಗೆ ಎಲ್ಲ ವಿಡಿಯೋದಲ್ಲಿ ಹೇಳಿರೋಂತೆ ಸಾಕಷ್ಟು ದೇವರುಗಳು ದೇವಸ್ಥಾನಗಳಿವೆ ಅಂತಲೇ ಹೇಳಿದ್ದೆ. ಈಗ ರಂಗನಾಥ ಸ್ವಾಮಿ ಜಾತ್ರೆ ಮುಗಿದ್ರೆ ಅದು ಮುಗಿದು ಮೂರು ದಿವಸಕ್ಕೆ ಕೋಡಮ್ಮ ಅಂದರೆ ನಮ್ಮೂರಿನ ಗ್ರಾಮ ದೇವತೆ ಜಾತ್ರೆಯೂ ಕೂಡ ಶುರುವಾಗುತ್ತೆ, ಕೋಡಮ್ಮನ ಜಾತ್ರೆ. ಅದಾದಮೇಲೆ ಪಕ್ಕದಲ್ಲಿ ಯುಗಾದಿ ಆದ ವಾರಕ್ಕೆ ಸಿದ್ಧಲಿಂಗೇಶ್ವರನ ಜಾತ್ರೆ. ಈ ರೀತಿ ಸಾಕಷ್ಟು ಜಾತ್ರೆಗಳಿವೆ ನಮ್ಮೂರಲ್ಲಂತೂ. ಹಬ್ಬಗಳು, ಜಾತ್ರೆಗಳಿಗೂ, ದೇವಸ್ಥಾನಗಳು, ದೇವರುಗಳು ಯಾವುದಕ್ಕೂ ಏನು ಕಡಿಮೆ ಇಲ್ಲ. ನಮ್ಮ ಹಳ್ಳಿ ಒಂದು ಸ್ವಲ್ಪ ಎಲ್ಲ ಹಳ್ಳಿಗಳಿಗೂ ಕೂಡ ಮಾದರಿ ಹಳ್ಳಿ ಅಂತಲೇ ಹೇಳ್ಬೋದು. ನನ್ನ ಮಗನೂ ಕೂಡ ಇದ್ದಾನೆ. ಅವನು ಎಕ್ಸಾಮು ಸೆಕೆಂಡ್ ಪಿ ಯು ಎಕ್ಸಾಮ್ಗಳೆಲ್ಲ ಆದ್ವಲ್ಲ, ಒಂದು ಎರಡು ಮೂರು ದಿವಸ ಅವನಿಗೆ ಕೈಯಲ್ಲಿ ಸ್ವಲ್ಪ ಅಲರ್ಜಿ ಆಗಿತ್ತು ಅಂತ ಹೇಳಿದ್ನಲ್ಲ, ಅದನ್ನ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು, ಅದಕ್ಕೋಸ್ಕರ ಬಂದಿದ್ದ. ಅವನು ಕೂಡ ಇನ್ನೇನು ಜಾತ್ರೆ ಮುಗಿಸ್ಕೊಂಡು ಮತ್ತೆ ಕೆ ಸೆಟ್ ಅಂದರೆ ಸಿ ಇ ಟಿ ಕೋಚಿಂಗ್ ಬೇರೆ ಇದೆಯಲ್ಲ, ಅದನ್ನು ಅದು ಎಕ್ಸಾಮು ಕೆ ಸೆಟ್ ಮುಗಿಯೋವರೆಗೂ ಅಲ್ಲೇ ಇರ್ತಾನೆ, ಮತ್ತೆ ಹೋಗ್ತಾನೆ. ಇನ್ನೇನು ನಾಳೆ ಅವನು ಕೂಡ ಹೊರಡ್ತಾನೆ, ಅವನು ಕಳಿಸ್ಬೇಕು. ಈ ಮಕ್ಕಳ ಎಕ್ಸಾಮ್ಗಳು ಅಂದರೆ ಪೇರೆಂಟ್ಸ್ಗಳಿಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಅಂತಲೇ ಹೇಳ್ಬೋದು. ಈಗ ಸೆಕೆಂಡ್ ಪಿ ಯು ಆಗಿರೋದ್ರಿಂದ ಅದೊಂದು ಘಟ್ಟ ಮಕ್ಕಳಿಗೆ. ಈಗ ಮುಂದೆ ಅವನು ಈ ಸೆಕೆಂಡ್ ಪಿ ಯುಯಿಂದ ಯಾವುದು ಅವನ ದಾರಿ ಏನು ಇಲ್ಲಿಂದ ಬದಲಾಗುತ್ತೆ ಅಂದರೆ, ಚೆನ್ನಾಗಿ ಬರೆದು ಪರ್ಸೆಂಟೇಜ್ ತೆಗೆದ್ರೆ ಒಳ್ಳೆ ಎಜುಕೇಷನ್ ಸಿಗುತ್ತೆ. ಸ್ವಲ್ಪ ಕಡಿಮೆ ಏನಾದರೂ ಎಕ್ಸಾಮಲ್ಲಿ ರಿಸಲ್ಟ್ ಬಂತು ಅಂದರೆ ಏನು ಮಾಡೋದು ಅನ್ನೋ ಚಿಂತೆ ಪೇರೆಂಟ್ಸ್ಗಳಿಗೆ. ನನಗೆ ಅಂತಲೇ ಅಲ್ಲ, ಎಲ್ಲ ಪೇರೆಂಟ್ಸ್ಗಳಿಗೂ ಕೂಡ ಈ ಚಿಂತೆ ಖಂಡಿತವಾಗ್ಲೂ ಇರುತ್ತೆ ಅಂತಲೇ ಹೇಳ್ಬೋದು.
ಬನ್ನಿ, ಇವಾಗ ನಾನು ಸಾಂಬಾರೆಲ್ಲ ಆಯಿತು, ಅದನ್ನೆಲ್ಲ ಎತ್ತಿಟ್ಟು ಇವಾಗ ಪಾಯಸ ಮಾಡೋಣ ಅಂತೇಳಿ ಹೆಸರು ಬೇಳೆನ ಹುರಿದು ಅದಕ್ಕೆ ನೀರನ್ನ ಹಾಕಿ, ನನಗೆ ಸ್ವಲ್ಪ ಕುಕ್ಕರಲ್ಲಿ ಕೂಗ್ಸಿದ್ರೆ ಹೆಸರು ಬೇಳೆ ಎಲ್ಲ ಫುಲ್ ಕದ್ರು ಹೋಗುತ್ತೆ, ಆ ಥರ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಬಿಸಿನೀರನ್ನು ಹಾಕಿ ತಪ್ಪಲೆಗೆ ಇಡ್ತಾಯಿದ್ದೀನಿ. ಹೆಸರು ಬೇಳೆ ಬೇಗನೆ ಬೇಯುತ್ತೆ ತಪ್ಪಲೆಲೂ ಕೂಡ, ಅದಕ್ಕೇನು ಕೂಗಿಸ್ಲೇಬೇಕು ಅಂತ ಏನಿಲ್ಲ. ನೋಡಿ, ಇವಾಗ ಹೆಸರು ಬೇಳೆ ಎಲ್ಲ ಬೆಂದಾಗಿದೆ. ನಾನು ಶಾವಿಗೆನ ರುಬ್ಬಿದ್ದನ್ನು ಹಾಕಿ ಬೆಲ್ಲ ಅಥವಾ ನೀವು ಯಾವ ಸಕ್ಕರೆ ಯಾವುದನ್ನಾದರೂ ಹಾಕಿ ಲಾಸ್ಟ್ಗೆ ಇನ್ನೇನು ನಾವು ಆಫ್ ಮಾಡಬೇಕು ಸ್ಟವ್ ಅನ್ನೋ ಟೈಮಲ್ಲೇ ನಾನು ಶಾವಿಗೆನ ಹಾಕೋದು. ಟೈಮ್ ಬಂದು ಈಗ ಒಂದು ಗಂಟೆ ಆಗಿದೆ. ತೇರ ಹತ್ರ ಹೋಗೋಕ್ಕೆ ಟೈಮ್ ಆಯಿತು. ಈಗ ಬೇಗ ಬೇಗ ಹೋಗಿ ರೆಡಿ ಆಗ್ತೀನಿ.
ಎಲ್ಲ ಅಡುಗೆ ಕೆಲಸನೂ ಮುಗಿದು ತೇರು ಕೂಡ ಇವಾಗ ಎಳೆಯೋದಕ್ಕೆ ಟ ಸಮಯ ಆಗಿದೆ, ಅಂದರೆ ಟೈಮ್ ಆಗಿದೆ. ಟೈಮ್ ಬಂದು ನೋಡಿ ಇವಾಗ ಒಂದು ಕಾಲು, ಒಂದು ಒಂದು ಹತ್ತು, ಈಗ ಒಂದೂವರೆಗೆ ಇಲ್ಲಿ ತೇರು ಎಳೆಯೋದು. ಸಖತ್ತು ಗಣಗಣ ಬಿಸಿಲಲ್ಲೇ ತೇರು ಎಳೆಯೋದು. ಇವಾಗ ನಾನು ಹೊರಡ್ತಾ ಇದ್ದೀನಿ ಇಲ್ಲಿಂದ. ಅಂದರೆ ಎಲ್ಲರೂ ಬಂದು ದೇವರು ಪೂಜೆ ಎಲ್ಲ ಆಗಿ ತೇರ್ ಮೇಲೆ ದೇವ್ರು ಹೋಗೋದೇ ಒಂದೂವರೆಗೆ. ಅದಕ್ಕೋಸ್ಕರ ಬೇಗ ಬೇಗ ಹೋಗ್ತಾ ಇದ್ದೀನಿ. ನಮ್ಮ ಮನೇಲಿ ಒಂದು ಹತ್ತು ಹದಿನೈದು ವರ್ಷದಿಂದ ಹದಿನೈದು ವರ್ಷದಿಂದ ನಮ್ಮ ಮನೆಯಲ್ಲೇ ತೇರಿಗೆ ಹೂವಿನ ಹಾರವನ್ನು, ಒಂದು ಹೂವಿನ ಹಾರವನ್ನು ಇಪ್ಪತ್ತೈದು ಅಡಿ ಉದ್ದದ ತೇರಿಗೆ ಹೂವಿನ ಹಾರವ, ಅದೊಂದು ಹೂವಿನ ಹಾರವ ನಮ್ಮನೆಯೇ ಕೊಡ್ ನಮ್ಮನೆಯಿಂದಲೇ ಕೊಡ್ತೇವೆ ಅಂತ ಹರಕೆ ಮಾಡ್ಕೊಂಡಿದ್ದು. ಆವಾಗಲಿಂದಲೂ ಹೂವಿನ ಹಾರವ ನಮ್ಮನೆಯಲ್ಲೇ ಕೊಡ್ತಾ ಇದ್ದಾರೆ. ಈ ಸರಿ ರೆಡ್ ಹೂವಿಂದು ಅಂತ ನನ್ನ ಮಗ ಹೋಗಿದ್ದ, ಎಲ್ಲದನ್ನು ವಿಡಿಯೋ ಮಾಡ್ಕೊಂಡು ಬಂದಿದ್ದಾನೆ. ಯಾವ ರೀತಿ ಇತ್ತು ಹೂವಿನ ಹಾರ, ಅಲ್ಲಿ ಯಾವ ರೀತಿ ಎಲ್ಲ ಕಾರ್ಗೆಲ್ಲ ಹಾಕ್ಕೊಂಡು ಬಂದು ಇಲ್ಲಿ ತೇರಿಗೆ ಯಾವ ರೀತಿ ಎಲ್ಲ ಹಾಕಿದ್ದೀವಿ ಅನ್ನೋದೆಲ್ಲದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದ್ಸರಿ ನೋಡಿ ಅಂತ ಹೇಳ್ತಾ ನಿಮಗೆಲ್ಲ ರಂಗನಾಥ ಸ್ವಾಮಿ ಒಳ್ಳೇದು ಮಾಡಲಿ. ಬನ್ನಿ, ಇವಾಗ ತೇರು ಎಳೆಯೋದಕ್ಕೆ ಟೈಮ್ ಆಗ್ತಾ ಇದೆ, ಬೇಗ ಬೇಗ ತೇರು ಎಳೆಯೋ ಹತ್ರ ಹೋಗೋಣ. ಅಲ್ಲಿ ಹೋದ್ಮೇಲೆ ನಾನು ನಾನು ಜಾತ್ರೆ ವಿಡಿಯೋನ ಶೇರ್ ಮಾಡ್ತೀನಿ. ಯಾಕೆಂದರೆ ಯಾವ ರೀತಿ ಆಗುತ್ತೋ ವಿಡಿಯೋ ಹಿಡಿಯೋದಕ್ಕೆಲ್ಲ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.
ದೇವರು ಮತ್ತು ತೇರನ್ನು ನೋಡೋದಕ್ಕೆ ಹೋಗೋದಕ್ಕೂ ಮುಂಚೆ ನಾವು ಹೂವಿನ ಹಾರವನ್ನು ಯಾವ ರೀತಿ ಪ್ಯಾಕ್ ಮಾಡಿಸ್ಕೊಂಡು ಯಾವ ರೀತಿ ನಾವು ತುಮಕೂರು ಮಾರ್ಕೆಟಿಂದ ತೊಗೊಂಬಂದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀವಿ. ನೋಡಿ, ಕಾರಲ್ಲಿ ಹಿಂದಗಡೆ ಸೀಟನ್ನೆಲ್ಲ ಫುಲ್ಲು ಮಲಗಿಸಿ ಅದ್ರ ಮೇಲೆ ನ್ಯೂಸ್ ಪೇಪರ್ನ ಹಾಕಿ ಹಾರನ ಎಷ್ಟು ಹುಷಾರಾಗಿ ಇಡ್ತಿದ್ದಾರೆ ಅಂತ. ಅದು ಹಾರನ ಕಾರ್ಗಿಡೋದಕ್ಕೂ ಮುಂಚೆ ನೀರೆಲ್ಲ ಸ್ಪ್ರೇ ಮಾಡಿ ಅವರು ಅಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸ್ತಾರೆ. ಹಾಗೆ ಮೇಲ್ಗಡೆನೂ ಕೂಡ ನ್ಯೂಸ್ ಪೇಪರ್ನ ಹಾಕಿ ಹಾಕಿರ್ತಾರೆ. ಈ ಹಾರ ಬಂದು ಇಪ್ಪತ್ತೈದು ಮೀಟ್ರ್ ಉದ್ದ ಇದೆ. ನಾವು ಪ್ರತಿ ವರ್ಷವೂ ಕೂಡ ಈ ರೀತಿ ರೆಡ್ ಕಲರಲ್ಲಿ, ಈ ವರ್ಷ ರೆಡ್ ಕಲರಲ್ಲಿ ಮಾಡಿದ್ದಾರೆ. ಕೆಲವೊಂದು ಸಲ ಕಲರ್ ಮಿಕ್ಸ್ ಕಲರ್ಗಳಲ್ಲೂ ಕೂಡ ಮಾಡ್ತಾರೆ. ಗುಲಾಬಿ ಹಾರನೇ ಮಾಡಿಸೋದು. ಈ ರೀತಿ ನಾವು ಪ್ಯಾಕ್ ಮಾಡಿಕೊಂಡು ತಗೊಂಬಂದ್ವಿ. ಈಗ ತೇರಿಗೆ ಯಾವ ರೀತಿ ಹಾಕೋದು, ಅಷ್ಟು ಎತ್ತರಕ್ಕೆ ಯಾವ ರೀತಿ ನಾವು ಹಾರನ ಕಟ್ಟೋದು ಅಂತ ಎಲ್ಲ ಐಡಿಯಾ ಮಾಡಿ ದಾರದಲ್ಲಿ ಕಟ್ಟಿ, ಅಂದರೆ ಹಗ್ಗದಲ್ಲಿ ಕಟ್ಟಿ ಈ ರೀತಿ ತೇರಿನಷ್ಟು ಉದ್ದಕ್ಕೆ, ಅಂದರೆ ತುದಿಯಿಂದಲೇ ದೊಡ್ಡ ದಪ್ಪ ಆಗಿರ್ತಕ್ಕಂಥ ಹಗ್ಗವನ್ನು ಕಟ್ಟಿ ಹಾರವನ್ನು ಹಾಕ್ತಾ ಇದ್ದಾರೆ. ಈಗ ತೇರು ಅಲಂಕಾರವಾಗಿ ನಿಂತಿದೆ. ಇನ್ನೇನು ಸ್ವಾಮಿ ಪೂಜೆ ನಡೀತಾ ಇದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ತೇರ್ ಮೇಲೆ ಕುತ್ಕೊಂಡ್ರೆ ತೇರನ್ನು ಎಳೆಯೋದಕ್ಕೆ ಟೈಮ್ ಆಯಿತು ಅಂತವ. ಬ ನನ್ನ ಮಗ ಫೋನ್ ಮಾಡಿದ್ದ, ಅಮ್ಮ ಹೂವಿನಾರ ತೊಗೊಂಬಂದು ತೇರಿಗೆಲ್ಲ ಹಾಕಿದ್ದಾಯಿತು, ಇನ್ನೇನು ತೇರ್ ಮೇಲೆ ದೇವರು ಕೂರ್ತಾ ಇದೆ, ಬೇಗ ಬರ್ರಿ ತೇರು ಎಳಿತಾರೆ ಇನ್ನೇನು ಅಂತ ಅಂದ. ಅದಕ್ಕೆ ನಾನು ಕೂಡ ಇವಾಗ ಹೊರಟೆ. ನಾನು ಹೋಗುವಷ್ಟರಲ್ಲಿ ದೇವ್ರಿಗೆ ಪೂಜೆ ಎಲ್ಲ ಆಗೋಗಿತ್ತು. ತುಂಬ ಜನ ಇದ್ದಿದ್ದರಿಂದ ನಾನು ದೇವ್ರ ಹತ್ರಕ್ಕೂ ಕೂಡ ಹೋಗೋಕ್ಕಾಗಿಲ್ಲ. ಯಾಕೆಂದರೆ ಸಾಕಷ್ಟು ಜನ ಅರ್ಚಕರು ಇರ್ತಾರೆ, ಜನಗಳೆಲ್ಲ ಇದ್ದಿದ್ದರಿಂದ ನಾನು ದೂರದಲ್ಲೇ ನಿಂತು ನಾನು ದೇವ್ರನ್ನ ನೋಡಿದ್ವಿ. ಈಗ ಪೂಜೆ ಎಲ್ಲ ಆಯಿತು, ದೇವ್ರು ಇವಾಗ ಹೊರಡ್ತಾ ಇದೆ. ಅಂದರೆ ದೇವರು ಹೊರಟ ತಕ್ಷಣವೇ ಸೀದಾ ಡೈರೆಕ್ಟ್ ಹೋಗಿ ತೇರ್ ಮೇಲೆ ಕೂರೋದಿಲ್ಲ. ಅದು ಕೂಡ ಬಂದು ತೇ ತೇರು ಮುಂದೆ ಪೂಜೆ ಆಗಬೇಕು, ಎಡೆ ಹಾಕಬೇಕು, ಅದೆಲ್ಲ ಪ ಅಂದರೆ ಪ್ರೋಸೆಸ್ ಅದರೆಲ್ಲ ಇದೆ. ವಾಡಿಕೆ ಅಂದರೆ ಸಂಪ್ರದಾಯ ಇದೆ. ಆ ಸಂಪ್ರದಾಯನೆಲ್ಲ ಮುಗಿಸಿ ನಂತರ ದೇವರು ಹೋಗಿ ತೇರ್ ಮೇಲೆ ಕೂತ್ಕೊಳೋದು. ಇವಾಗ ನೋಡಿ, ಈಗ ಉತ್ಸವ ಅಂದರೆ ಮೂರು ಸುತ್ತು ತೇರನ್ನು ಕೂಡ ಸುತ್ತುತ್ತೆ. ಹಾಗೆ ಇದೊಂದು ಸಂಪ್ರದಾಯ ಮಾತ್ರ ನಿಜವಾಗ್ಲೂ ಆಶ್ಚರ್ಯ ಅನ್ನೋಂತೆ ಆಗುತ್ತೆ. ತೇರು ಎಳಿಬೇಕು ಅಂತ ಅನ್ಸಿದ್ರೆ ಗರುಡ ಬಂದು ತೇರನ್ನು ಮೂರು ರೌಂಡು ಸುತ್ತಬೇಕು. ಅಲ್ಲಿವರೆಗೂ ಅದು ಎಷ್ಟು ಟೈಮಾರ ಆಗಲಿ ತೇರನ್ನು ಎಳೆಯೋದಿಲ್ಲ. ನೋಡಿ, ಕ ಎಷ್ಟು ನಂಬಿಕೆ ಅಂದರೆ, ಎಷ್ಟು ಸತ್ಯ ಅಂದರೆ, ಸತ್ಯವಾಗ್ಲೂ ಬಂದು ಆ ಗರುಡ ದೇವರು ತೇರ್ ಮೇಲೆ ಕೂತ ಮೇಲೆ ಮೂರು ರೌಂಡ್ ಹಾಕುತ್ತೆ. ನಾವೆಲ್ಲರೂ ಕೂಡ ನೋಡ್ತೀವಿ ಗರುಡ ಬಂದೋದ್ಮೇಲೆ ತೇರನ್ನು ಎಳೆಯೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮೂರಿನ ರಂಗನಾಥ ಸ್ವಾಮಿ ಜಾತ್ರೆ ಯಾವ ರೀತಿ ಆಯಿತು ಅನ್ನೋದನ್ನು.
ಗಾಡಿಲಿ.
ನಾನು ಕೂಡ ತೇರಿಗೆ ಬಾಳೆಹಣ್ಣ ಎಸ್ದು ಇವಾಗ ಮನೆ ಹತ್ರ ಬಂದೆ. ಇಲ್ಲಿಗೆ ನಮ್ಮೂರಿನ ಜಾತ್ರೆ ಮುಗೀತು. ನಿಮಗೆಲ್ಲ ಈ ವ್ಲಾಗ್ ಇಷ್ಟವಾದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಈಗ ಹೋಗಿ ನಾನು ಊಟ ಮಾಡ್ತೀನಿ. ಟೇಕ್ ಕೇರ್, ಬಾಯ್. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ.